Hi everyone, welcome back to Spardha Puta Academy YouTube channel. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ ಹಾಗೂ ಸ್ಪರ್ಧಾರ್ಥಿಗಳೇ, ನಾವು ಈ ಹಿಂದೆ ಸುಮಾರು 4 ವಿಡಿಯೋಗಳನ್ನು ನೋಡಿದ್ದೇವೆ. ಸೊ ಇವತ್ತಿನ ಈ ವಿಡಿಯೋನಲ್ಲಿ ನಾವು ಕ್ವಶನ್ ಟ್ಯಾಗಿಗೆ ಸಂಬಂಧಪಟ್ಟಂತೆ ಕೆಲವೊಂದಷ್ಟು ಕ್ವಶನ್ಸ್ನ ಡಿಸ್ಕಸ್ ಮಾಡೋಣ. ಸೊ ನಾವು ಕೇವಲ ರೂಲ್ಸ್ಗಳನ್ನು ಅರ್ಥ ಮಾಡ್ಕೊಂಡ್ರೆ ಸಾಲದು, ಅವುಗಳನ್ನ ಪ್ರಾಕ್ಟಿಕಲ್ ಆಗಿ ಅವುಗಳನ್ನ ಅರ್ಥ ಮಾಡ್ಕೊಳ್ಬೇಕು, ಕ್ವಶನ್ಸ್ಗಳನ್ನ ಡಿಸ್ಕಸ್ ಮಾಡಬೇಕು ಅನ್ನುವಂಥ ವಿಚಾರವನ್ನ ಗಮನದಲ್ಲಿ ಇಟ್ಟುಕೊಂಡು ಇವತ್ತು ನಾನು ಬಂದಿರತಕ್ಕಂಥದ್ದು. ಸೊ ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಾಧ್ಯ ಆದ್ರೆ ಬೆಲ್ ಐಕನ್ನ ಪ್ರೆಸ್ ಮಾಡ್ಕೊಳ್ಳಿ. ಸೊ ನೋಡಿ, ಈಗ ಕ್ವಶನ್ ಅನ್ನು ನೋಡ್ತಾ ಹೋಗೋಣ. ಫಸ್ಟ್ ಕ್ವಶನ್ ನೋಡಿ. First question, James is English ಅಂತಕ್ಕಂಥದ್ದು ಇಲ್ಲಿರ್ತಕ್ಕಂಥ ಸ್ಟೇಟ್ಮೆಂಟ್. ಸೊ ಈ ಸ್ಟೇಟ್ಮೆಂಟ್ ಯಾವ ಒಂದು ಫಾರ್ಮ್ ಅಲ್ಲಿ ಇದೆ ಅಂತ ನಾವು ನೋಡ್ಕೋಬೇಕು. ಈ ಸ್ಟೇಟ್ಮೆಂಟ್ ಈಗಾಗಲೇ ಇಲ್ಲಿ ಈಸ್ ಅಂತಕ್ಕಂಥ ಹೆಲ್ಪಿಂಗ್ ವರ್ಬ್ ನೊಂದಿಗೆ ಬಂದಿದೆ ಮತ್ತು ಈ ಸ್ಟೇಟ್ಮೆಂಟ್ ಪಾಸಿಟಿವ್ ಫಾರ್ಮ್ ಅಲ್ಲಿ ಇದೆ. ಯಾವ ಫಾರ್ಮ್ ಅಲ್ಲಿ ಇದೆ? ಸೆಂಟೆನ್ಸ್ ಪಾಸಿಟಿವ್ ಫಾರ್ಮ್ ಅಲ್ಲಿ ಇದೆ. ಸೊ ಹಾಗಾದ್ರೆ ನಾವು ಈಗಾಗಲೇ ಹೇಳಿಕೊಟ್ಟಂತಹ ಬೇಸಿಕ್ ರೂಲ್ ಏನು? If the sentence in positive form, question tag ಎದ್ರಾಗಿರ್ಬೇಕು? Negative frame ಆಗ್ಬೇಕು. ಸೊ ಹಾಗಾದ್ರೆ ಜೇಮ್ಸ್ is English ಅಂತಕ್ಕಂಥದ್ದು ಪಾಸಿಟಿವ್ ಸ್ಟೇಟ್ಮೆಂಟ್. ಫಸ್ಟ್ ನಾವೇನ್ ಮಾಡ್ಬೇಕು? ಕ್ವಶನ್ ಟ್ಯಾಗ್ ನೆಗೆಟಿವ್ ಅಲ್ಲಿ ನೋಡ್ಬೇಕು. ನೆಕ್ಸ್ಟ್ ಜೇಮ್ಸ್ ಅಂತಕ್ಕಂಥದ್ದು ಇಲ್ಲಿ ಏನಪ್ಪಾ ಅಂದ್ರೆ ಸಬ್ಜೆಕ್ಟ್. ಸೊ ಈ ಜೇಮ್ಸ್ ಅಂತಕ್ಕಂಥದ್ದು ಮಸ್ಕುಲೈನ್ ಜೆಂಡರ್. ಸೊ ಇದರ ಒಂದು ಪ್ರೊನೌನ್ ಮಾಡ್ಕೋಬೇಕು ನಾವೀಗ. ಯಾಕಂದ್ರೆ ನಾವು ಈಗಾಗಲೇ ಸುಮಾರು ವಿಡಿಯೋಗಳ ಮೂಲಕ ಹೇಳ್ತಾ ಬರ್ತಿದ್ದೀವಿ, ಸಬ್ಜೆಕ್ಟ್ ಅನ್ನು ನಾವು ಕ್ವಶನ್ ಟ್ಯಾಗ್ ಫ್ರೇಮ್ ಮಾಡ್ಬೇಕಾದ್ರೆ ಪ್ರೊನೌನ್ ರೂಪದಲ್ಲಿ ಬರೀಬೇಕು. ಜೇಮ್ಸ್ ನ ಪ್ರೊನೌನ್ ಏನಾಗ್ತದೆ? ಹಿ ಆಗ್ತದೆ. ಸೊ ಮೊದಲಿಗೆ ಏನ್ ಮಾಡ್ಬೇಕು ನಾವು? ಹಿ ಮತ್ತು ಈಸ್ ಇರ್ತಕ್ಕಂಥ ಒಂದು ಸಂಡೆ ಆಪ್ಷನ್ ನ ಚೂಸ್ ಮಾಡ್ಕೋಬೇಕು. ಸೊ ಇಲ್ಲಿ ಡಸ್ ಬಂದಿದೆ ನೋಡಿ, ಇದು ಅಲ್ವೇ ಅಲ್ಲ ಆನ್ಸರ್. ನೆಕ್ಸ್ಟ್ ನೋಡಿ, ಇಲ್ಲಿ ಈಸ್ ಹಿ ಅಂತ ಹೇಳಿದೆ. ಸೊ ಇದು ಕೂಡ ಅಲ್ವೇ ಅಲ್ಲ, ಯಾಕಂದ್ರೆ ನಮ್ ಕ್ವಶನ್ ನಮ್ ಕೊಟ್ಟಂತ ಸ್ಟೇಟ್ಮೆಂಟ್ ಪಾಸಿಟಿವ್ ಫಾರ್ಮ್ ಅಲ್ಲಿ ಇದೆ, ಇಲ್ಲಿ ಆಪ್ಷನ್ ಕೂಡ ಪಾಸಿಟಿವ್ ಇದೆ, ಇದು ಕೂಡ ಬರೋದಿಲ್ಲ. ಸೊ ನೆಕ್ಸ್ಟ್ ನೋಡಿ, ಡಸಂಟ್ ಹಿ ಅಂತ ಹೇಳಿದೆ ಲಾಸ್ಟ್ ಆಪ್ಷನ್, ಇದು ಕೂಡ ತಪ್ಪು. ಯಾಕಂದ್ರೆ ಡಸ್ ಅನ್ನುವಂತ ಹೆಲ್ಪಿಂಗ್ ವರ್ಬ್ ನಾವು ಯಾವಾಗ ಯೂಸ್ ಮಾಡ್ಕೋತೀವಿ? ಒಂದ್ ವೇಳೆ ಕೊಟ್ಟಂತ ಸ್ಟೇಟ್ಮೆಂಟ್ ಅಲ್ಲಿ ಅಥವಾ ವಾಕ್ಯದಲ್ಲಿ ಹೆಲ್ಪಿಂಗ್ ವರ್ಬ್ ಇಲ್ಲ ಅಂದ್ರೆ ನಮಗೆ ಹೆಲ್ಪಿಂಗ್ ವರ್ಬ್ ಇದೆ. ಸೊ ಹಾಗಾಗಿ ಡಸ್ ಬಳಸುವಂತ ಅಗತ್ಯ ಇಲ್ಲ. ಹಾಗಾದ್ರೆ ಸರಿ ಉತ್ತರ ಯಾವುದು? ಥರ್ಡ್ ಆಪ್ಷನ್ ಯಾವುದು? ಇಸಂಟ್ ಹಿ ಅನ್ನುವಂಥದ್ದು. ಸೊ ಇಲ್ಲಿ ಜೇಮ್ಸ್ ಏನಾಗ್ತದೆ? ಇಲ್ಲಿ ಕೊನೆ ಕ್ವಶನ್ ಮಾರ್ಕ್ ಇಡಬೇಕು, ಇಸಂಟ್ ಹಿ ಅಂತ ಆಗುವಂಥದ್ದು. ನೋಡಿ, ಇಲ್ಲಿ ಹೆಲ್ಪಿಂಗ್ ವರ್ಬ್ ಏನಿದೆ? ಈಸ್ ಇದೆ, ಈಸ್ ತಗೊಂಡಿದೀವಿ. ಸೊ ಅದಕ್ಕೆ ನೆಗೆಟಿವ್ ಆಡ್ ಮಾಡಿದ್ರೆ ಏನಾಗ್ತದೆ? ಇಸಂಟ್ ಆಗ್ತದೆ. ಸೊ ನೆಕ್ಸ್ಟ್ ಜೇಮ್ಸ್ ನ ಪ್ರೊನೌನ್ ಏನು? ಹಿ. ಸೊ ಇದು ತಮ್ಗೆ ಅರ್ಥವಾಗಿದೆ ಅಂತ ನಾನು ಭಾವಿಸ್ತೇನೆ. ಸೊ ನೆಕ್ಸ್ಟ್ ನೋಡಿ, next question, he never goes to bed before 10 o'clock ಅನ್ನುವಂಥದ್ದು. He never goes to, ಈ ಟೂ ಡಬಲ್ ಆಗಿದೆ ನೋಡು, ಕ್ಯಾನ್ಸಲ್ ಮಾಡ್ಕೊಳ್ಳಿ. He never goes to bed before 10 o'clock ಅಂದ್ರೆ ಇಲ್ಲಿ ನೋಡಿ, ಈ ವಾಕ್ಯದಲ್ಲಿ ಈಗಾಗಲೇ ನಾವು ನೆಗೆಟಿವಿಟಿಯನ್ನ ನೋಡ್ತೀವಿ, ಅಂದ್ರೆ ನೆಗೆಟಿವ್ ಫಾರ್ಮೇಶನ್ ಅನ್ನ ನೋಡ್ತೀವಿ ವಾಕ್ಯದಲ್ಲಿ. ನಾವು ಈಗಾಗಲೇ ಹೇಳಿದ್ದೇವೆ, no, not, ನೆವರ್. ಸೊ ಈ ರೀತಿಯಾದಂತಹ ಒಂದು ವರ್ಡ್ಸ್ಗಳು ನಮ್ಮ ಒಂದು ಸ್ಟೇಟ್ಮೆಂಟ್ ಅಲ್ಲಿ ಅಥವಾ ವಾಕ್ಯದಲ್ಲಿ ಕಂಡು ಬಂದ್ರೆ ಆ ಒಂದು ವಾಕ್ಯವನ್ನ ನಾವೇನು ತಿಳ್ಕೋಬೇಕು? ನೆಗೆಟಿವ್ ವಾಕ್ಯ, ಋಣಾತ್ಮಕ ವಾಕ್ಯ ಅಂತ ಭಾವಿಸ್ಬೇಕು. ಸೊ ಇಲ್ಲಿ ನೆವರ್ ಅಂತಕ್ಕಂಥ ಒಂದು ವರ್ಡ್ ಬಂದಿರೋದ್ರಿಂದ ಇದು ಈ ಕೊಟ್ಟಂತ ಸೆಂಟೆನ್ಸ್ ನೆಗೆಟಿವ್ ಫಾರ್ಮ್ ಅಲ್ಲಿ ಇದೆ. ಸೊ ಪಾಸಿಟಿವ್ ಮಾಡ್ಕೋಬೇಕಾದ್ರೆ ಏನ್ ಮಾಡ್ಬೇಕು ನೋಡಿ. ನೆಕ್ಸ್ಟ್ ಇಲ್ಲಿ ಕೊಟ್ಟಂತ ವಾಕ್ಯದಲ್ಲಿ ಯಾವುದೇ ರೀತಿಯಂತ ಹೆಲ್ಪಿಂಗ್ ವರ್ಬ್ ಆಗ್ಲಿ ಅಥವಾ ಮಾಡೆಲ್ ವರ್ಬ್ ಆಗ್ಲಿ ಎರಡು ಕೂಡ ಇಲ್ಲ. ಸೊ ಹಾಗಾದ್ರೆ ನಾವೇನ್ ಮಾಡ್ಕೋಬೇಕು? ಡಸ್ ಅನ್ನುವಂತ, ಡೂ ಅನ್ನುವಂತ ಅಥವಾ ಡಿಡ್ ಅನ್ನುವಂತ ಹೆಲ್ಪಿಂಗ್ ವರ್ಬ್ ಅನ್ನ ಬಳಸ್ಕೋತೀವಿ ಅಂತ ಹೇಳಿದೀವಿ. ಸೊ ಹಾಗಾದ್ರೆ ಈ ಮೂರಲ್ಲಿ ಯಾವ್ದನ್ನ ಬಳಕೆ ಮಾಡ್ಕೋಬೇಕು ಅನ್ನೋದನ್ನ ನಾವು ನೋಡ್ಬೇಕು. ಹಾಗಾದ್ರೆ ನೋಡಿ, he never goes to bed before 10 o'clock ಅಂತಕ್ಕಂಥ ಒಂದು ವಾಕ್ಯದಲ್ಲಿ ಈ ಟೆನ್ಸ್ ಯಾವುದು ಅಂತ ಫೈಂಡ್ ಔಟ್ ಮಾಡ್ಬೇಕು. ಇಲ್ಲಿ ಟೆನ್ಸ್ ಯಾವ್ದಿದೆ? ಪ್ರೆಸೆಂಟ್ ಟೆನ್ಸ್ ಅಲ್ಲಿ ಈ ಒಂದು ವಾಕ್ಯವನ್ನು ನೋಡ್ತೀವಿ. ಸೊ ಪ್ರೆಸೆಂಟ್ ಟೆನ್ಸ್ ಅಲ್ಲಿ ಅದರಲ್ಲಿ ಕೂಡ ವಿಶೇಷವಾಗಿ ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ಅಲ್ಲಿ ವಾಕ್ಯ ಇರ್ತಕ್ಕಂಥದ್ದು. ಸೊ ಹಾಗಾದ್ರೆ ಸಿಂಪಲ್ ಪ್ರೆಸೆಂಟ್ ಟೆನ್ಸ್, ಹಿ ಅಂತಕ್ಕಂಥದ್ದು ಸಿಂಗ್ಯುಲರ್ ಥರ್ಡ್ ಪರ್ಸನ್. ಹಾಗಾದ್ರೆ ನಾವೇನ್ ಬಳಸಬೇಕು? ಡಸ್ ಅನ್ನುವಂತ ಹೆಲ್ಪಿಂಗ್ ವರ್ಬ್ ಅನ್ನ ಇಲ್ಲಿ ಬಳಸ್ಕೋಬೇಕು ಕ್ವಶನ್ ಟ್ಯಾಗ್ ಫ್ರೇಮ್ ಮಾಡ್ಲಿಕ್ಕೆ. ಸೊ ನೋಡಿ, ಆಪ್ಷನ್ ನೋಡ್ತಾ ಬನ್ನಿ, ನಾನು ಇಷ್ಟು ಕ್ಲೂ ಕೊಟ್ಟಿದ್ದೀನಿ, ನೀವೇ ಫೈಂಡ್ ಔಟ್ ಮಾಡಿ. ನೆಕ್ಸ್ಟ್ ನೋಡಿ, ಇಲ್ಲಿ ಈಸಂಟ್ ಹಿ ಅಂತಕ್ಕಂಥದ್ದು ತಪ್ಪು, ಯಾಕೆಂದ್ರೆ ಇಲ್ಲಿ ಹೆಲ್ಪಿಂಗ್ ವರ್ಬ್ ಈಸೇ ಇಲ್ಲ. ಅಲ್ಲಿ ಈಸ್ ಬಂದ್ರೆ ಅದು ತಪ್ಪು ಕ್ವಶನ್ ಟ್ಯಾಗ್ ಅಲ್ಲಿ. ನೆಕ್ಸ್ಟ್ is ಹಿ ಕೂಡ ತಪ್ಪು, ಯಾಕಂದ್ರೆ ಇಲ್ಲಿ ಕೂಡ ಹೆಲ್ಪಿಂಗ್ ವರ್ಬ್ ಇಲ್ಲ. ಇಲ್ಲಿ ಡಸ್ he, doesn't ಹಿ ಎರಡರಲ್ಲಿ ಒಂದು ಉತ್ತರ ಆಗ್ಬೇಕು. ಸೊ ನಮ್ಗೆ ಕೊಟ್ಟಂತ ವಾಕ್ಯ ನೆಗೆಟಿವ್ ಅಲ್ಲಿ ಇದೆ. ಸೊ ಅದು ನೆಗೆಟಿವ್ ಅಲ್ಲಿ ಇದ್ರೆ ಇಲ್ಲಿ ಕೂಡ ನೆಗೆಟಿವ್ ಕ್ವಶನ್ ಟ್ಯಾಗ್ ಅನ್ನ ಕೊಟ್ಟಿದ್ದಾರೆ, ಇದು ಕೂಡ ತಪ್ಪು. ಹಾಗಾದ್ರೆ ಯಾವ ಸರಿ? Does he is the right answer. ಯಾಕೆಂದ್ರೆ ನಾವು ಈ ವಾಕ್ಯ ಯಾವ ಫಾರ್ಮ್ ಅಲ್ಲಿ ಇದೆ? Negative form. ನಮ್ ಕ್ವಶನ್ ಟ್ಯಾಗ್ ಯಾವ ಫಾರ್ಮ್ ಅಲ್ಲಿ ಇರ್ಬೇಕು? Positive form. ಹಾಗಾದ್ರೆ ಲಾಸ್ಟ್ ಆಪ್ಷನ್ is right ಅನ್ನುವಂಥದ್ದು. ಸೊ ನೆಕ್ಸ್ಟ್ ನೋಡಿ, next those cars are very expensive. Those cars are very expensive ಅಂತ ಹೇಳ್ತಿದ್ವಿ. ಸೊ ಆ ಕಾರ್ಗಳು ಬಹಳಷ್ಟು ಎಕ್ಸ್ಪೆನ್ಸಿವ್ ಅದ ಅಂತ ಹೇಳ್ತಿದ್ವಿ. ಸೊ ಈ ವಾಕ್ಯದಲ್ಲಿ ನೋಡಿ, ಇಲ್ಲಿ ಆರ್ ಅಂತಕ್ಕಂಥ ಹೆಲ್ಪಿಂಗ್ ವರ್ಬ್ ಇದೆ, ಮತ್ತೆ ಕೊಟ್ಟಂತ ಸ್ಟೇಟ್ಮೆಂಟ್ ಅಥವಾ ಸೆಂಟೆನ್ಸ್ ಯಾವ ಫಾರ್ಮ್ ಅಲ್ಲಿ, ಯಾವ ರೀತಿಯಲ್ಲಿದೆ? ಪಾಸಿಟಿವ್ ಅಲ್ಲಿದೆ, ಪಾಸಿಟಿವ್ ಫಾರ್ಮ್ ಅಲ್ಲಿ ಇದೆ ವಾಕ್ಯ. ಸೊ ಹಾಗಾದ್ರೆ ನಾವು ನೆಗೆಟಿವ್ ಕ್ವಶನ್ ಟ್ಯಾಗ್ ಅನ್ನ ಫ್ರೇಮ್ ಮಾಡ್ಬೇಕು. ನೋಡಿ, ಇಲ್ಲಿ ಆರ್ ಕಾರ್ಸ್ ಅಂತಕ್ಕಂಥದ್ದು ಇದು ಪಾಸಿಟಿವ್, ನಮ್ಮ ಸೆಂಟೆನ್ಸ್ ಕೂಡ ಪಾಸಿಟಿವ್ ಇದೆ, ಇದು ತಪ್ಪು. ಸೊ ನೆಕ್ಸ್ಟ್ ನೋಡಿ, ಕೆಳಗಡೆಯಿಂದ ಬರ್ತೀವಿ ನೋಡಿ, ಆರ್ they ಅಂತಕ್ಕಂಥದ್ದು ಕೂಡ ಆರ್ they ಇದೆ ಮತ್ತು ಆರೆಂಟ್ ಕಾರ್ಸ್ ಇದೆ. ನೆಕ್ಸ್ಟ್ ಆರೆಂಟ್ they ಇದೆ. ಇಲ್ಲಿ ಇನ್ನೊಂದು ದೋಸ್ ಅನ್ನೋ ಪ್ರೊನೌನ್ ಏನಾಗ್ತದೆ ಅಂತ ನಮ್ಗೆ ಗೊತ್ತಿರ್ಬೇಕು. ದೋಸ್ನ ಪ್ರೊನೌನ್ ಏನಾಗ್ತದೆ? ದೇ ಆಗ್ತದೆ. ಸೊ ಇಲ್ಲಿ ನೋಡಿ, ಇಲ್ಲಿ ಆರ್ they ಅಂತಕ್ಕಂಥದ್ದು ಏನಪ್ಪಾ ಅಂದ್ರೆ ಇಲ್ಲಿ ಪಾಸಿಟಿವ್ ಫಾರ್ಮ್, ಇದು ಕೂಡ ಬರೋದಿಲ್ಲ. ಸೊ ನೆಕ್ಸ್ಟ್ ಆರೆಂಟ್ ಕಾರ್ಸ್ ಅಂತಕ್ಕಂಥದ್ದು ಕೂಡ ತಪ್ಪು, ಯಾಕಂದ್ರೆ ಇಲ್ಲಿ ಪ್ರೊನೌನ್ ಕಾರ್ಸ್ ಇಲ್ಲ. ಸೊ ಸಬ್ಜೆಕ್ಟ್ ಫಾರ್ಮ್ ಅಲ್ಲಿ ದೋಸ್ ಇದೆ, ದೋಸ್ನ ಪ್ರೊನೌನ್ ಏನಾಗ್ತದೆ? ದೇ ಆಗ್ತದೆ. ಹಾಗಾದ್ರೆ ರೈಟ್ ಆನ್ಸರ್ ಯಾವುದು? ಆರೆಂಟ್ they ಅನ್ನುವಂಥದ್ದು. ಸೊ ನೆಕ್ಸ್ಟ್ ನೋಡಿ, Next question, you didn't play tennis last week. You didn't play tennis last week. ಈ ವಾಕ್ಯ ಕೂಡ ನೆಗೆಟಿವ್ ಫಾರ್ಮ್ ಅಲ್ಲಿ ಇದೆ. ಈ ವಾಕ್ಯ ಯಾವ ಫಾರ್ಮ್ ಅಲ್ಲಿ ಇದೆ? Negative form. ಹಾಗಾದ್ರೆ question tag ಯಾವ ಫಾರ್ಮ್ ಅಲ್ಲಿ ಮಾಡಬೇಕು? ಪಾಸಿಟಿವ್ ಫಾರ್ಮ್ ಅಲ್ಲಿ ಮಾಡಬೇಕು. ನೆಕ್ಸ್ಟ್ ನೋಡಿ, ನಾನು ಕೆಳಗಡೆಯಿಂದ ಬರ್ತೀನಿ ನೋಡಿ. ನೋಡಿ, ಹ್ಯಾವಂಟ್ you ಅಂತಕ್ಕಂಥದ್ದು last option. So last option haven't you, ಇಲ್ಲಿ ಕೊಟ್ಟಂತಹ ಒಂದು ಸ್ಟೇಟ್ಮೆಂಟ್ ಅಲ್ಲಿ ಹ್ಯಾವೇ ಇಲ್ಲ. ಸೊ ಹಾಗಾದ್ರೆ ಇದು ತಪ್ಪು. ಸೊ ನೆಕ್ಸ್ಟ್ ಆರ್ ಎನ್ ಟಿ ಇದೆ, ಇಲ್ಲಿ ಕೂಡ ಆಪ್ಷನ್ ಅಲ್ಲಿ ಆರ್ ಇಲ್ಲ, ಅದು ಕೂಡ ತಪ್ಪು. ಸೊ ನೆಕ್ಸ್ಟ್ ಇಲ್ಲಿ ಕೊಟ್ಟಂತ ವಾಕ್ಯದಲ್ಲಿ ಡಿಡಂಟ್ ಅಂತಕ್ಕಂಥದ್ದು ಆಲ್ರೆಡಿ ನೆಗೆಟಿವ್ ಫಾರ್ಮ್. ಸೊ ಆಗ ನಮ್ಮ ಕ್ವಶನ್ ಟ್ಯಾಗ್ ಯಾವ ಫಾರ್ಮ್ ಅಲ್ಲಿ ಇರಬೇಕು? ಪಾಸಿಟಿವ್ ಅಲ್ಲಿ ಇರಬೇಕು. ಇಲ್ಲಿ ನೆಗೆಟಿವ್ ಇದೆ, ಆಪ್ಷನ್ ಅಲ್ಲಿ ನೆಗೆಟಿವ್ ಇದೆ, ಹಾಗಾದ್ರೆ ಇದು ಕೂಡ ತಪ್ಪು. ಸರಿ ಉತ್ತರ ಯಾವುದು? Did you ಅಂತಕ್ಕಂಥದ್ದು. ಕೊನೆಗೆ ಕ್ವಶನ್ ಮಾರ್ಕ್ ಇಡಬೇಕು. So first option is the right. So next ನೋಡಿ, she has got a lot of books. So ಈ ವಾಕ್ಯದಲ್ಲಿ ನೋಡಿ, ಈ ವಾಕ್ಯ ಯಾವ ಫಾರ್ಮ್ ಅಲ್ಲಿ ಇದೆ? Positive form. So ಹಾಗಾದ್ರೆ ನಾವೇನ್ ಮಾಡ್ಬೇಕು ಈಗ? ನೆಗೆಟಿವ್ ಫಾರ್ಮ್ ಅಲ್ಲಿ ಫ್ರೇಮ್ ಮಾಡ್ಬೇಕು ಕ್ವಶನ್ ಟ್ಯಾಗ್ ಅನ್ನ. ನೋಡಿ, she has got a lot of books. So ಇಲ್ಲಿ ನಾವು ಮೊದಲು ಹ್ಯಾಸ್ ಅನ್ನುವಂಥ ಹೆಲ್ಪಿಂಗ್ ವರ್ಬ್ ಎಲ್ಲೆಲ್ಲಿ ಬಂದಿದೆ ಅವುಗಳನ್ನ ಕನ್ಸಿಡರ್ ಮಾಡಬೇಕು. ನೋಡಿ, ಇಲ್ಲಿ ಒಂದೇ ಒಂದು ಹ್ಯಾಸ್ ಬಂದಿದೆ, ಉಳಿದೇ ಬೇರೆ ಎಲ್ಲ ಕಡೆ ನೋಡಿ ಇಲ್ಲಿ ಹ್ಯಾವ್ ಬಂದಿದೆ ಹೆಲ್ಪಿಂಗ್ ವರ್ಬ್, ಇದು ತಪ್ಪು. ಇಲ್ಲಿ ಡಸ್ ಬಂದಿದೆ, ಇದನ್ನು ತಪ್ಪು. ಸೊ ಇಲ್ಲಿ ಕೂಡ ಡಸ್ ಅನ್ನುವಂಥ ಹೆಲ್ಪಿಂಗ್ ವರ್ಬ್, ಇದು ತಪ್ಪು. ಸಿಂಪಲ್. ಕೆಲವೊಂದ್ಸಲ ನಾವು ಉತ್ತರ ಗೊತ್ತಿಲ್ದ್ರೂ ಕೂಡ ತಪ್ಪಾದ ಉತ್ತರವನ್ನು ಕಂಡುಕೊಂಡು ಸರಿ ಉತ್ತರವನ್ನು ಕೂಡ ಕಂಡ್ಕೋಬಹುದು. ಕೆಲವೊಂದ್ಸಲ ನಮ್ಗೆ ಉತ್ತರ ಗೊತ್ತಿರೋದಿಲ್ಲ, ಆದ್ರೆ ತಪ್ಪಾದ ಉತ್ತರಗಳನ್ನ ಆಯ್ಕೆ ಮಾಡ್ತಾ ಅವುಗಳನ್ನ ಡಿಲೀಟ್ ಮಾಡ್ತಾ ಹೋಗೋದು, ಆಮೇಲೆ ಸಹಜವಾಗಿ ನಮ್ಗೆ ಸರಿ ಉತ್ತರ ಸಿಕ್ಕೇ ಸಿಗ್ತದೆ. ಸೊ ಆ ರೀತಿಯಾಗಿದ್ದು ಈ ರೀತಿ ನಾವು ಉತ್ತರವನ್ನ ಇದಕ್ಕೆ ಕಂಡುಕೊಂಡಿರ್ತಕ್ಕಂಥದ್ದು. ಸೊ ತಮ್ಗೆ ಅರ್ಥವಾಗ್ತಿದೆ ಅಂತ ಭಾವಿಸ್ತೇನೆ. ಸೊ ಇಷ್ಟೊಂದು ಡಿಟೇಲ್ ಆಗಿ ಕನ್ನಡ ಮೀಡಿಯಂ ಸ್ಟೂಡೆಂಟ್ಸ್ಗೆ ಹೇಳ್ಕೊಡೋರು ತುಂಬಾ ಕಷ್ಟ. ಸೊ ನಾವು ತಮಗಾಗಿ ಈ ರೀತಿಯಾದಂಥ ವಿಡಿಯೋಗಳನ್ನ ಮಾಡ್ತಿದೀವಿ. ನಾನು ಮಾಡ್ತಕ್ಕಂಥ ವಿಡಿಯೋಗಳು ತಮ್ಗೆ ಅರ್ಥವಾಗ್ತಿದ್ದಲ್ಲಿ ನಿಮ್ಮ ಫ್ರೆಂಡ್ಸ್ ಜೊತೆ ವಿಡಿಯೋನ ತಪ್ಪದೆ ಶೇರ್ ಮಾಡಿ. ಯಾಕೆಂದ್ರೆ ಇನ್ನೇನು ಕೆಲವೇ ಕೆಲವು ದಿನಗಳಲ್ಲಿ VA exam ಕೂಡ ನಡೆಯಲಿದೆ. ಸೊ ಈ ರೀತಿ ಕ್ವಶನ್ಗಳು ಸಾಕಷ್ಟು ಇಂಪಾರ್ಟೆಂಟ್. ಅದರಲ್ಲೂ GPSTR ಎಕ್ಸಾಮ್ಸ್ಗಳಲ್ಲಿ ಸಾಕಷ್ಟು ಬಾರಿ ನಾವು ಎರಡೆರಡು ಕ್ವಶನ್ಗಳು ಕ್ವಶನ್ ಟ್ಯಾಗ್ ಮೇಲೆ ಕೇಳಿರೋದನ್ನು ನೋಡ್ತೇವೆ. ಸೊ ಹಾಗಾಗಿ ನಮ್ಮ ವಿಡಿಯೋನ ಸಾಧ್ಯವಾದ್ರೆ ತಮ್ಗೆ ಸಾಧ್ಯವಾದಷ್ಟು ಶೇರ್ ಮಾಡಿ, ಸಾಧ್ಯವಾದ್ರೆ ಲೈಕ್ ಕೊಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಸೊ ನೆಕ್ಸ್ಟ್ ಕ್ವಶನ್ಗೆ ಈಗ ನಾನು ಮೂವ್ ಆಗ್ತಿದ್ದೀನಿ. ಸೊ ನೆಕ್ಸ್ಟ್ ಕ್ವಶನ್ ನೋಡಿ, everyone came to the wedding. Everyone came to the wedding. So ನಮ್ಗೆ ಇಲ್ಲಿ ವರ್ಬ್ ಫಾರ್ಮೇಶನ್ ಬಗ್ಗೆ ಕೂಡ ಗೊತ್ತಿರಬೇಕು. Come, came, Come. So verb formation ಬಗ್ಗೆ ಕೂಡ ನಾನು ಸಾಕಷ್ಟು ವಿಡಿಯೋಗಳನ್ನ ಮಾಡಿದ್ದೇನೆ. ಸೊ ವರ್ಬ್ ಬಗ್ಗೆ ಈಗಾಗಲೇ ನಾವು ಪಾರ್ಟ್ಸ್ ಆಫ್ ಸ್ಪೀಚ್ ಹೇಳ್ಬೇಕಾದ್ರೆ ಹೇಳಿದ್ವಿ. ಸೊ ಆ ಒಂದು ವಿಡಿಯೋಗಳನ್ನು ಕೂಡ ತಾವು ನೋಡ್ತಾ ಬನ್ನಿ. ಈ ವಿಡಿಯೋನ ಡಿಸ್ಕ್ರಿಪ್ಷನ್ ಅಲ್ಲಿ ನಾನು ವರ್ಬ್ಗೆ ಸಂಬಂಧಪಟ್ಟಂತ ವಿಡಿಯೋನ ಕೂಡ ಹಾಕಿರ್ತೀನಿ. ಆ ವರ್ಬ್ ಫಾರ್ಮೇಶನ್ ಯಾವ ರೀತಿ ಇರ್ತದೆ ಅನ್ನುವಂಥದ್ದನ್ನು ಕೂಡ ಕಲ್ತ್ಕೊಳ್ಳಿ. ಯಾಕಂದ್ರೆ ವರ್ಬ್ ಫಾರ್ಮೇಶನ್ ಗೊತ್ತಿಲ್ಲದೆ ಹೋದ್ರೂ ಕೂಡ ಕ್ವಶನ್ ಟ್ಯಾಗ್ ಮಾಡ್ಲಿಕ್ಕೆ ಕಷ್ಟ ಆಗ್ತದೆ. ಯಾಕಂದ್ರೆ ವರ್ಬ್ ಫಾರ್ಮೇಶನ್ ಯಾವ ಫಾರ್ಮ್ ಅಲ್ಲಿ ಇದೆ ಅಂತ ನಮ್ಗೆ ಗೊತ್ತಾದ್ರೆ ಅಲ್ಲಿ ವಾಕ್ಯದಲ್ಲಿ ಯಾವ ಟೆನ್ಸ್ ಇದೆ ಅಂತ ಗೊತ್ತಾಗ್ತದೆ. ಟೆನ್ಸ್ ಗೊತ್ತಾದ್ರೆ ಕೆಲವೊಂದ್ಸಲ ಹೆಲ್ಪಿಂಗ್ ವರ್ಬ್ ಇಲ್ಲ ಅಂದ್ರೆ ನಮ್ಗೆ ಯಾವ ರೀತಿ ಕ್ವಶನ್ ಟ್ಯಾಗ್ ಅನ್ನ ಫ್ರೇಮ್ ಮಾಡ್ಬೇಕಂತ ಗೊತ್ತಾಗುತ್ತೆ. ಫಾರ್ ಎಕ್ಸಾಂಪಲ್, ಹೆಲ್ಪಿಂಗ್ ವರ್ಬ್ ಇಲ್ಲ ಅಂದ್ರೆ do, does, did ಅಂತ ನಾವು ಬಳಸ್ಕೋಬೇಕಂತ ಹೇಳಿದೀವಿ. ಸೊ ಅವಾಗ ನಮ್ ಟೆನ್ಸ್ ಅಂತಕ್ಕಂಥದ್ದು ಇಂಪಾರ್ಟೆಂಟ್ ರೋಲ್ ಅನ್ನ ನಿಭಾಯಿಸ್ತದೆ. ಸೊ ಹಾಗಾಗಿ ಅದು ಕೂಡ ಗೊತ್ತಿರ್ಬೇಕು. ನೋಡಿ, ಇಲ್ಲಿ ಕಮ್, ಕೇಮ್, ಕಮ್ ಅಂತ ನಾನು ಬರ್ಲಿಕ್ಕೆ ಕಾರಣ ಬಂದು ನೋಡ್ರಿ, ಇದು V2 form ಅಲ್ಲಿ ಇದೆ ಇಲ್ಲಿ ಮೇನ್ ವರ್ಬ್. ಯಾಕಂದ್ರೆ ಹೆಲ್ಪಿಂಗ್ ವರ್ಬ್ ಇಲ್ಲ ಅಂತ ಹೇಳಿ ಹೇಳುವಂತ ಸಂದರ್ಭ ಬಂತು. ಮೇನ್ ವರ್ಬ್ ಯಾವ ಫಾರ್ಮ್ ಅಲ್ಲಿ ಇದೆ? V2 form ಅಲ್ಲಿ ಇದೆ. ಸೊ ನೆಕ್ಸ್ಟ್ ನೋಡಿ, ಈಗ ಕೊಟ್ಟಂತ ವಾಕ್ಯ ಪಾಸಿಟಿವ್ ಫಾರ್ಮ್ ಅಲ್ಲಿ ಇದೆ. ಏನು? Everyone came to the wedding ಅಂತಕ್ಕಂಥದ್ದು. ಇಲ್ಲಿ ವೇರೆಂಟ್ ಅಂತ ಕೊಟ್ಟಿದ್ದಾರೆ. ವೇರ್ ಅಂತಕ್ಕಂಥದ್ದು ಹೆಲ್ಪಿಂಗ್ ವರ್ಬ್. ಸೊ ಇದು ವಾಕ್ಯದಲ್ಲಿ ಇಲ್ವೇ ಇಲ್ಲ. ಸೊ ಹಾಗಾಗಿ ಇದನ್ನ ಕ್ಯಾನ್ಸಲ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ವಾಸ್ ಕೊಟ್ಟಿದ್ದಾರೆ. ಡೀಟೇಲ್ ನೋಡೋ ಅಗತ್ಯ ಇಲ್ಲ. ಅಲ್ಲಿ ವಾಕ್ಯದಲ್ಲಿ ಇಲ್ಲದೆ ಇರುವಂತಹ ಹೆಲ್ಪಿಂಗ್ ವರ್ಬ್ ಅಂತಂದ್ರೆ ಅದು ಸೀದಾ ಕ್ಯಾನ್ಸಲ್ ಮಾಡ್ತಾ ಹೋಗ್ಬೇಕು. ಸೊ ನೆಕ್ಸ್ಟ್ is ಕೊಟ್ಟಿದ್ದಾರೆ, ಇದು ಕೂಡ ಇಲ್ವೇ ಇಲ್ಲ, ಯಾಕಂದ್ರೆ ವಾಕ್ಯದಲ್ಲಿ ಈಸೇ ಇಲ್ಲ. ಸೊ ಇಲ್ಲಿ ಡಿಡಂಟ್ they ಅಂತ ಕೊಟ್ಟಿದ್ದಾರೆ. ಸೊ ಇದು ಸರಿಯಾದ ಉತ್ತರ. ಹೇಗೆಂದ್ರೆ ನೋಡಿ, ಇಲ್ಲಿ ನಾನು ಈಗಾಗಲೇ ಹೇಳಿದ್ರೆ V2 form ಅಲ್ಲಿ ಅಂತಂದ್ರೆ ನಾವೇನ್ ಬಳಸ್ತೀವಿ? ಡಿಡ್ ಅನ್ನ ಬಳಸ್ತೀವಿ. ಸಪೋಸ್ V1 form ಅಲ್ಲಿ ಅಂತಂದ್ರೆ ಪ್ರೆಸೆಂಟ್ ಟೆನ್ಸ್ ಆಗಿರುತ್ತೆ, ಆವಾಗ do R does ಅನ್ನ ಬಳಸ್ತೇವೆ. ಸೊ do ಯಾವಾಗ ಬಳಸ್ತೇವೆ? ಸಿಂಗುಲರ್ ಟೆನ್ಸ್ ಕಲ್ತರೆ ತಮ್ಗೆ ಗೊತ್ತಾಗ್ತದೆ. He, she, it ಅನ್ನ ಹೊರತುಪಡಿಸಿ ಇನ್ನೆಲ್ಲಾ ಸಂದರ್ಭಗಳಲ್ಲಿ, ಅಂದ್ರೆ ಸಿಂಗುಲರ್ ಥರ್ಡ್ ಪರ್ಸನ್ ನಾವು ಬಿಟ್ಟು ಇನ್ನೆಲ್ಲಾ ಪರ್ಸನ್ಸ್ಗಳಲ್ಲಿ ನಾವೇನ್ ಬಳಸ್ತೇವಿ? ಡೂ ಅನ್ನ ಬಳಸ್ತೇವಿ. ನೆಕ್ಸ್ಟ್ he, she, it ಮತ್ತೆ ಎಲ್ಲಾ ಸಿಂಗುಲರ್ ಥರ್ಡ್ ಪರ್ಸನ್ಸ್ ಬಂದಲ್ಲಿ ನಾವು ಡಸ್ ಅನ್ನ ಬಳಸ್ತೇವೆ. ಸೊ ಇಲ್ಲಿ ಪಾಸ್ಟ್ ಟೆನ್ಸ್ ಅಲ್ಲಿ ಇರ್ತಕ್ಕಂಥದ್ದು ಈ ಒಂದು ವಾಕ್ಯ, everyone came to the wedding ಅಂತಕ್ಕಂಥದ್ದು. ಸೊ ಹಾಗಾಗಿ ನಾವಿಲ್ಲಿ ಡಿಡ್ ಅನ್ನ ಬಳಸ್ಕೋತೀವಿ. ಸೊ ಇಲ್ಲಿ ಸೆಂಟೆನ್ಸ್ ಪಾಸಿಟಿವ್ ಇದೆ ಅಂತ ಹೇಳಿ ನಾವು ಡಿಡೆಂಟ್ ಮಾಡಿದೀವಿ. ಸೊ ಎವ್ರಿ ಒಂದು ಪ್ಲೂರಲ್ ಏನಾಗ್ತದೆ? ಎವ್ರಿ ಒಂದು ಪ್ರೊನೌನ್ ಏನಾಗ್ತದೆ? ದೇ ಆಗ್ತದೆ. ಸೊ ಇಲ್ಲಿ ಎವ್ರಿ ಒನ್ ಅಂತಕ್ಕಂಥದ್ದು ಸಿಂಗ್ಯುಲರ್, ಅದಕ್ಕೆ ನಾವು ಹೇಳಿದ್ವಿ. ಇನ್ನೊಂದು, ಈ ಹಿಂದಿನ ವಿಡಿಯೋಗಳನ್ನ ಕ್ರಮಬದ್ಧವಾಗಿ ನೋಡ್ತಾ ಬನ್ನಿ. ನಾವು ಹೇಳಿದ್ವಿ, some pronouns are used singular as well as plural ಅಂತ ಹೇಳಿದ್ವಿ. ಸೊ ಇಲ್ಲಿ ಎವ್ರಿ ಒನ್ ಅಂತಕ್ಕಂಥ ಸಿಂಗ್ಯುಲರ್ ಆದ್ರೆ ಇಲ್ಲಿ ಕೆಳಗಡೆ ಕ್ವಶನ್ ಟ್ಯಾಗ್ ಅಲ್ಲಿ ಪ್ಲೂರಲ್ ಆಗ್ತದೆ. ಸೊ ಈ ರೀತಿಯಾದಂತಹ ಟ್ವಿಸ್ಟ್ಗಳಿರ್ತವೆ. ಸೊ ಅವುಗಳನ್ನು ನಿರಂತರವಾಗಿ ನೋಡ್ತಾ ಬನ್ನಿ. ಈ ಹಿಂದಿನ ವಿಡಿಯೋ ಕೂಡ, ಈ ಹಿಂದಿನ ಮಾಡಿದಂತ ಕ್ವಶನ್ ಟ್ಯಾಗ್ಗೆ ಸಂಬಂಧಪಟ್ಟಂತ ಎಲ್ಲ ವಿಡಿಯೋಗಳನ್ನ ನಾನು ಈ ವಿಡಿಯೋನ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ. ಅವು ಕ್ರಮಬದ್ಧವಾಗಿ ನೋಡಿ, ಮತ್ತೆ ಈ ವಿಡಿಯೋ ನೋಡಿ, ನಮ್ಗೆ ಇನ್ನಷ್ಟು ಅರ್ಥವಾಗ್ತದೆ ಅಂತ ಹೇಳ್ತಾ. So next question, eighth one question.
There are a lot of students in the garden. There are lot of students in the garden ಅಂತಕ್ಕಂಥ ವಾಕ್ಯ ಇದು ಕೂಡ ಪಾಸಿಟಿವ್ ಫಾರ್ಮ್ ಅಲ್ಲಿ ಇದೆ. So question tag negative form ಅಲ್ಲಿ ಇರ್ಬೇಕಾ? ಸೊ ನೆಕ್ಸ್ಟ್ ನೋಡಿ, ಆರ್ ಅನ್ನುವಂಥ ಹೆಲ್ಪಿಂಗ್ ವರ್ಬ್ ಬಂದಿದೆ. ಸೊ there ಅಂತಕ್ಕಂಥದ್ದು ಸಬ್ಜೆಕ್ಟ್ ಪ್ಲೇಸ್ ಅಲ್ಲಿ ಇದೆ. ಸೊ ನಾವು ಒಂದು ಕ್ವಶನ್ ಟ್ಯಾಗ್ ಅನ್ನ ಫ್ರೇಮ್ ಮಾಡ್ಬೇಕಾದ್ರೆ ಪ್ರೊನೌನ್ ಮತ್ತೆ ನೆಕ್ಸ್ಟ್ ಹೆಲ್ಪಿಂಗ್ ವರ್ಬ್ ಎರಡು ಇಂಪಾರ್ಟೆಂಟ್. ಸೊ ನೋಡಿ, ಅವೆರಡನ್ನ ನಾವು ನೋಡಿದೀವಿ, ಮತ್ತೆ ಪಾಸಿಟಿವ್ ಫಾರ್ಮ್ ಅಲ್ಲಿ ಇದೆ ಅಂತಕ್ಕಂಥ ಕನ್ಫರ್ಮ್ ಮಾಡ್ಕೊಂಡಿದ್ವಿ. ಸೊ ನೆಕ್ಸ್ಟ್ ಏನ್ ಮಾಡ್ಬೇಕು? ಈಗ ಪಾಸಿಟಿವ್ ಫಾರ್ಮ್ ಅಲ್ಲಿ ಇರ್ತಕ್ಕಂಥ ಆಪ್ಷನ್ಸ್ ಗಳನ್ನ ತೆಗೆದಾಕ್ಬೇಕು. Do there ಅಂತಕ್ಕಂಥದ್ದು ಪಾಸಿಟಿವ್ ಫಾರ್ಮ್ ಕ್ಯಾನ್ಸಲ್ ಆಯ್ತು. ನೆಕ್ಸ್ಟ್ ಉಳಿದು ಈ ಮೂರಿನ ಮೇಲೆ ಇರ್ತಕ್ಕಂಥ ಎಲ್ಲ ಮೂರು ಆಪ್ಷನ್ಗಳು ನೆಗೆಟಿವ್ ಫಾರ್ಮ್ ಅಲ್ಲಿವೆ. ಸೊ ನೆಕ್ಸ್ಟ್ ಇಲ್ಲಿ ಆರ್ ಅನ್ನುವಂಥ ಹೆಲ್ಪಿಂಗ್ ವರ್ಬ್ ಇದೆ, ಆರ್ ಅನ್ನ ಬಿಟ್ಟು ಉಳಿದವುಗಳನ್ನ ಹೊಡೆದಾಕ್ಬೇಕು. ನೆಕ್ಸ್ಟ್ ನೋಡಿ, don't they ಅಂತಕ್ಕಂಥದ್ದು ಕ್ಯಾನ್ಸಲ್, ಯಾಕಂದ್ರೆ ಹೆಲ್ಪಿಂಗ್ ವರ್ಬ್ ಆರ್ ಇದೆ, ಇಲ್ಲಿ ಡೂ ಅಂತಕ್ಕಂಥ ಹೆಲ್ಪಿಂಗ್ ವರ್ಬ್ ಬಂದು ತಪ್ಪು. ಸೊ ನೆಕ್ಸ್ಟ್ ಎರಡು ಆಪ್ಷನ್ಗಳಿವೆ ನಮ್ಮ ಕಣ್ ಮುಂದೆ ಈಗ, ಆರಂಟ್ they, are there ಅನ್ನುವಂಥದ್ದು, ಸಾರಿ, aren't they, aren't there ಅನ್ನುವಂಥದ್ದು. ಸೊ ಇಲ್ಲಿ ದೇರ್ ಇದೆಯಲ್ಲ, ಈ THERE there ಅಂತಕ್ಕಂಥದ್ದರ ಪ್ರೊನೌನ್ ಏನಾಗ್ತದೆ? ದೇರೇ ಆಗ್ತದೆ. ಏನಾಗ್ತದೆ? ದೇರೇ ಆಗ್ತದೆ. ಸೊ ಹಾಗಾದ್ರೆ option B is the right answer. Next A is the wrong answer. So ತಮ್ಗೆ ಅರ್ಥವಾಗಿದೆ ಅಂತ ನಾನು ಭಾವಿಸ್ತೇನೆ. ಸೊ ನೆಕ್ಸ್ಟ್ ನೋಡಿ, ninth one question. I am the tallest player in the team. I am the tallest player in the team ಅಂತಕ್ಕಂಥ ವಾಕ್ಯದಲ್ಲಿ ಈಗ ಆಮ್ ಅನ್ನುವಂಥ ಹೆಲ್ಪಿಂಗ್ ವರ್ಬ್ ಇದೆ ಮತ್ತು ಇದು ಪಾಸಿಟಿವ್ ಫಾರ್ಮ್ ಅಲ್ಲಿ ಇದೆ ಸೆಂಟೆನ್ಸ್. ಸೊ ಇನ್ನೊಂದೇನಪ್ಪಾ ಅಂದ್ರೆ ಈಗ ಪಾಸಿಟಿವ್ ಫಾರ್ಮ್ ಅಲ್ಲಿ ಇರ್ತಕ್ಕಂಥ ಆಪ್ಷನ್ಸ್ಗಳನ್ನ ತೆಗೆದಾಕ್ಬೇಕು. ಆಮ್ I automatically ಹೋಗ್ಬಿಡುತ್ತೆ, ಯಾಕಂದ್ರೆ ಈಗಾಗಲೇ ಸೆಂಟೆನ್ಸ್ ಪಾಸಿಟಿವ್ ಫಾರ್ಮ್ ಅಲ್ಲಿ ಇದೆ, ಅಲ್ಲಿ ಆಮ್ I ನಾವು ಕ್ವಶನ್ ಟ್ಯಾಗ್ ಫ್ರೇಮ್ ಮಾಡ್ಲಿಕ್ಕೆ ಬಳಸೋ ಹಾಗಿಲ್ಲ. ಸೊ ನೆಕ್ಸ್ಟ್ ನೋಡಿ, ಇಲ್ಲಿ ನೋಡಿ, ಸೆಕೆಂಡ್ ಆಪ್ಷನ್ ಅಲ್ಲಿ, ಫಸ್ಟ್ ಆಪ್ಷನ್ ಅಲ್ಲಿ ಏನಿದೆ? Don't I ಇದೆ, ಇದು ಕೂಡ ತಪ್ಪು, ಯಾಕಂದ್ರೆ ಈಗಾಗಲೇ ಅಲ್ಲಿ ವಾಕ್ಯದಲ್ಲಿ ಆಮ್ ಇದೆ, ಅಲ್ಲಿ ಡೂ ಅನ್ನುವಂಥ ಹೆಲ್ಪಿಂಗ್ ವರ್ಬ್ ಯಾಕೆ ಬಳಸ್ಬೇಕು, ಅದು ಕೂಡ ತಪ್ಪೇ. ಸೊ ನೆಕ್ಸ್ಟ್ ನೋಡಿ, ಥರ್ಡ್ ಆಪ್ಷನ್ ಕೂಡ ತಪ್ಪು. ಹೇಗೆ ಅಂದ್ರೆ ನಾನು ಈಗಾಗಲೇ ಈ ಹಿಂದಿನ ವಿಡಿಯೋನಲ್ಲಿ ಹೇಳ್ಬೇಕಾದ್ರೆ ಎಕ್ಸೆಪ್ಷನಲ್ ಕೇಸ್ ಅಂತಕ್ಕಂಥ ಒಂದು ಟಾಪಿಕ್ ಅನ್ನ ತೆಗೆದುಕೊಂಡು ಕ್ವಶನ್ ಟ್ಯಾಗ್ ಮೇಲೆ ಹೇಳಿದ್ವಿ. ಸೊ ಎಕ್ಸೆಪ್ಷನಲ್ ಕೇಸ್ ಅಂದ್ರೆ ಉದಾಹರಣೆ ನೋಡಿ ಇಲ್ಲಿ, if the sentence starts with letters, if the sentence have am helping verb, ಒಂದ್ ವೇಳೆ ಸೆಂಟೆನ್ಸ್ ಅಲ್ಲಿ ಆಮ್ ಹೆಲ್ಪಿಂಗ್ ವರ್ಬ್ ಬಂತಂದ್ರೆ ನೆಗೆಟಿವ್ ಕ್ವಶನ್ ಟ್ಯಾಗ್ ಮಾಡ್ಬೇಕಾದ್ರೆ ಆಮೆಂಟ್ ಅಂತ ಹೇಳಿ ಬರೆದ್ರೆ ತಪ್ಪಾಗುತ್ತೆ ಅಂತ ಹೇಳಿದ್ವಿ ನಾವು ಈಗಾಗಲೇ. ಸೊ ಇದು ಕೂಡ ಔಟ್ ಆಫ್ ರೂಲ್ ಫಂಕ್ಷನ್ ಮಾಡ್ತದೆ. ಸೆಂಟೆನ್ಸ್ ಅಲ್ಲಿ ಲೆಟಸ್ ಬಂದ್ರೆ ನಾವು ಅಲ್ಲಿ ಹೆಲ್ಪಿಂಗ್ ವರ್ಬ್ ಕೂಡ ನೋಡುವ ಹಾಗಿಲ್ಲ, ಮತ್ತೆ ಪ್ರೊನೌನ್ ಕೂಡ ನೋಡುವ ಹಾಗಿಲ್ಲ. ಓನ್ಲಿ ಶಾಲ್ ವಿ ಅನ್ನು ಬರಿಬೇಕಂತ ಹೇಳಿದ್ವಿ. ಏನ್ ಬರಬೇಕು? Shall we. So ಈ ರೀತಿ ಇಲ್ಲಿ ನಾವೇನ್ ಮಾಡ್ಬೇಕು? ಆ್ಯಂಬಟ್ ಅಂತಕ್ಕಂಥ ತಪ್ಪಾಗ್ತದೆ, ಆರಂಟ್ I ಅಂತಕ್ಕಂಥ ಸರಿ ಆಗ್ತದೆ. ಸಪೋಸ್ ನೋಡಿ, ಸೆಂಟೆನ್ಸ್ ನೆಗೆಟಿವ್ ಫಾರ್ಮ್ ಅಲ್ಲಿ ಆ್ಯಮ್ ಬಂತಂದ್ರೆ ಅಲ್ಲಿ ಪಾಸಿಟಿವ್ ಕ್ವಶನ್ ಟ್ಯಾಗ್ ಬಳಸುವಾಗ ಆ್ಯಮ್ ಅನ್ನ ಬಳಸ್ಕೋಬಹುದು. ಸಪೋಸ್ ಕ್ವಶನ್ ಟ್ಯಾಗ್ ಅಲ್ಲಿ ಸೆಂಟೆನ್ಸ್ ಅಲ್ಲಿ ಆ್ಯಮ್ ಬಂದು ಸೆಂಟೆನ್ಸ್ ಪಾಸಿಟಿವ್ ಫಾರ್ಮ್ ಅಲ್ಲಿ ಇದ್ರೆ ಟ್ಯಾಗ್ ಮಾಡಬೇಕಾದ್ರೆ ಆರಂಟ್ ಏನ್ ಬಳಸ್ಕೋಬೇಕು? ಆರಂಟ್ ಅನ್ನುವಂಥ ಹೆಲ್ಪಿಂಗ್ ವರ್ಬನ್ನ ಬಳಸ್ಕೋಬೇಕು. ಸೊ ಇದು ಒಂದು ಸಹಜವಾಗಿರ್ತಕ್ಕಂಥ ಇದು ಕೂಡ ಒಂದು ನಿಯಮ ಅಂತ ಭಾವಿಸ್ಕೊಳ್ಳಿ, ಇದನ್ನ ತಲೆಯಲ್ಲಿ ಇಟ್ಕೊಳ್ಳಿ. ಸೊ ಲೆಟಸ್ ಬಂದ್ರೆ ಶಾಲ್ we, am ಬಂದು negative form question tag frame ಮಾಡ್ಬೇಕಾದ್ರೆ ಆರಂಟ್ ಅಂತೇಳಿ ನಾವು ಮಾಡ್ಕೋಬೇಕು. ಸೊ ನೆಕ್ಸ್ಟ್ ನೋಡಿ, this is the last question. So ನಾನು ಈಗಾಗಲೇ ಹಿಂದಿನ ಸ್ಲೈಡ್ ಅಲ್ಲಿ ಹೇಳಿದೆ, let us watch a film. Let us watch a film ಅಂದ್ರೆ ಇಲ್ಲಿ ಲೆಟಸ್ನಿಂದ ಒಂದು ಸೆಂಟೆನ್ಸ್ ಬಿಗಿನ್ ಆಗಿದೆ. If the sentence begins with let us or let's, so ಎರಡು ಕೂಡ ಒಂದೇ. ಹೇಗೆಂದ್ರೆ ಲೆಟಸ್ನ ಕಾಂಟ್ರಾಕ್ಟೆಡ್ ವರ್ಜನ್ ಇದೆ. ಯಾವುದು? Let's. Let's ಅಂತಕ್ಕಂಥದ್ದು ಲೆಟಸ್ನ ಕಾಂಟ್ರಾಕ್ಟೆಡ್ ವರ್ಜನ್ ಅಂದ್ರೆ ಶಾರ್ಟ್ ಫಾರ್ಮ್. ಸೊ ಇಲ್ಲಿ ವಾಕ್ಯದಲ್ಲಿ ಲೆಟಸ್ ಬಂದಿದೆ. ಈ ಹಿಂದಿನ ವಿಡಿಯೋ ಮಾಡಿದ್ವಿ, ಅದನ್ನು ನೋಡಿದ್ರೆ ತಮ್ಗೆ ಗೊತ್ತಾಗಿರುತ್ತೆ ಆನ್ಸರ್ ಈಗಾಗಲೇ. ಸಪೋಸ್ ಸೆಂಟೆನ್ಸ್ ಅಲ್ಲಿ ಬಿಗಿನಿಂಗ್ ಅಲ್ಲಿ ಲೆಟಸ್ ಬಂದ್ರೆ ಏನ್ ಬಳಸ್ಬೇಕು ಅಂತಕ್ಕಂಥದ್ದು ಆಮೇಲೆ ಹೇಳ್ತೀನಿ. ಮೊದಲಿಗೆ ತಪ್ಪಾಗಿರುವಂತ ಆಪ್ಷನ್ ನಾನು ಕ್ಯಾನ್ಸಲ್ ಮಾಡಿ ನೋಡಿ. Aren't we is a wrong answer, ಯಾಕಂದ್ರೆ ಅಲ್ಲಿ ಆರ್ ಹೆಲ್ಪಿಂಗ್ ವರ್ಬ್ ಇಲ್ಲ, do we ಕೂಡ ರಾಂಗ್, do helping verb ಇಲ್ಲ, don't we ಕೂಡ ರಾಂಗ್, ಯಾಕಂದ್ರೆ ಅಲ್ಲಿ ಕೂಡ do helping verb ಇಲ್ಲ. ಸೊ ಆಬ್ವಿಯಸ್ಲಿ ಇದು ಏನಾಗ್ತದೆ ಆನ್ಸರ್? ಶಾಲ್ ವಿ ಆಗ್ತದೆ. ಯಾಕಂದ್ರೆ ಇದು ಕೂಡ ಒಂದು ಕಾಮನ್ ಒಂದು ಎರರ್. ಏನಂದ್ರೆ ಈಗ ಈ ಹಿಂದಿನ ಸ್ಲೈಡ್ ಹೇಳಿದಿವಲ್ಲ ನೋಡಿ, ಇಲ್ಲಿ ಹೇಳಿದೆ ನೋಡಿ, ಲೆಟಸ್ಲಿಂದ ಒಂದು ವಾಕ್ಯ ಬಿಗಿನ್ ಆದ್ರೆ, ಆರಂಭಗೊಂಡ್ರೆ ಶಾಲ್ ವಿ ಬಳಸಬೇಕು. ಆಮೇಲೆ ಸೆಂಟೆನ್ಸ್ ಅಲ್ಲಿ ಪಾಸಿಟಿವ್ ಫಾರ್ಮ್ ಅಲ್ಲಿ ಇರ್ತಕ್ಕಂಥ ಸೆಂಟೆನ್ಸ್ ಆಮನ್ನು ಒಳಗೊಂಡಿದ್ದು ಕ್ವಶನ್ ಫ್ರೇಮ್ ಮಾಡ್ಬೇಕು, ಆರಂಟ್ ಬಳಸಬೇಕು. ಸಪೋಸ್ ಸೆಂಟೆನ್ಸ್ ಅಲ್ಲಿ ಆಮ್ ಇದ್ದು ನೆಗೆಟಿವ್ ಇದ್ರೆ, ನಾಟ್ ಅನ್ನುವಂಥ ವರ್ಡ್ ಇದ್ರೆ ಕ್ವಶನ್ ಟ್ಯಾಗ್ ಫ್ರೇಮ್ ಮಾಡ್ಬೇಕಾದ್ರೆ ಆಮ್ ಅನ್ನ ಬಳಸಬೇಕು. ಸೊ ಇವೆರಡು ಕೂಡ ಎಕ್ಸೆಪ್ಷನಲ್ ಕೇಸಸ್, ಸೊ ತಮ್ಗೆ ಗೊತ್ತಿರಲಿ. ಸೊ ಇದು ಈ ರೀತಿಯಾಗಿ ಅಂದ್ರೆ ಇಡೀ ಕ್ವಶನ್ ಟ್ಯಾಗನ್ನು ನಾವು ಸುಮಾರು 5-6 ವಿಡಿಯೋಗಳ ಮೂಲಕ ತಮಗೆ ನಿರಂತರವಾಗಿ ಅತ್ಯಂತ ಸುಲಭವಾಗಿ ಸರಳೀಕರಣಗೊಳಿಸಿ ನಮ್ಮ ಗ್ರಾಮೀಣ ಭಾಗದ ವಿದ್ಯಾರ್ಥಿ ಮಿತ್ರರಿಗೆ ಅನುಕೂಲ ಆಗುವ ರೀತಿಯಲ್ಲಿ ಹೇಳ್ಕೊಡ್ತಾ ಬರ್ತಿರ್ತಕ್ಕಂಥದ್ದು. ಸೊ ಹಾಗಾಗಿ ನಮ್ಮ ವಿಡಿಯೋನ ಸ್ಕಿಪ್ ಮಾಡದೆ ನೋಡ್ತಾ ಬನ್ನಿ, ಕ್ರಮಬದ್ಧವಾಗಿ ನೋಡ್ತಾ ಬನ್ನಿ. ಆಮೇಲೆ ವರ್ಬ್ ಫಾರ್ಮೇಷನ್ಗೆ ಮತ್ತು ಟೆನ್ಸ್ ಫಾರ್ಮೇಷನ್ಗೆ ಸಂಬಂಧಪಟ್ಟ, ಟೆನ್ಸ್ಗೆ ಸಂಬಂಧಪಟ್ಟಂಥ ವಿಡಿಯೋಗಳನ್ನು ಕೂಡ ನಾನು ಈ ವಿಡಿಯೋನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಅವುಗಳನ್ನು ಕೂಡ ನೋಡಿ. ವಿಶೇಷವಾಗಿ ಸಿಂಪಲ್ ಪಾಸ್ಟ್ ಮತ್ತು ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ನಾಲೆಜ್ ನಮ್ಗೆ ಬೇಕು. ಯಾಕೆಂದರೆ ಉಳಿದ ಒಂದು ಟೆನ್ಸಸ್ಗಳಲ್ಲಿ, 12 ಟೆನ್ಸಸ್ಗಳಲ್ಲಿ 10 ಟೆನ್ಸಸ್ಗಳಲ್ಲಿ ಹೆಲ್ಪಿಂಗ್ ವರ್ಬ್ ಇರ್ತದೆ. ಆದರೆ ಸಿಂಪಲ್ ಪ್ರೆಸೆಂಟ್ ಮತ್ತು ಸಿಂಪಲ್ ಪಾಸ್ಟ್ ಟೆನ್ಸ್ ಅಲ್ಲಿ ಇರೋದಿಲ್ಲ. ಸೊ ಅವಾಗ ನಾವೇನ್ ಮಾಡ್ತೀವಿ, ಏನ್ ಬಳಸ್ಬೇಕಂತ ಕನ್ಫ್ಯೂಷನ್ ಆಗ್ತೀವಿ. ಸೊ ಹಾಗಾಗಿ ಅವೆರಡು ಟೆನ್ಸಸ್ಗಳನ್ನ ನಾವು ಗೊತ್ತಿರ್ಬೇಕು ನಮಗೆ. ಸೊ ಅವೆರಡು ಟೆನ್ಸಸ್ಗಳ ಲಿಂಕನ್ನು ಕೂಡ ಈ ಒಂದು ವಿಡಿಯೋನ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ. ಮತ್ತೆ ಇನ್ನೊಂದು ಏನಪ್ಪಾ ಅಂದ್ರೆ, ಈ ರೀತಿಯಾಗಿ ತಾವು ಪ್ರಾಕ್ಟೀಸ್ ಮಾಡ್ತಾ ಹೋಗೋದಾದ್ರೆ ತಮಗೆ ಟೆನ್ಸ್ ಈ ಒಂದು ಕ್ವಶನ್ ಟ್ಯಾಗ್ ಅನ್ನೋ ಒಂದು ಟಾಪಿಕ್ ತಮಗೆ ಮನದಟ್ಟಾಗ್ತದೆ. ಸೊ ಯಾವುದೇ ಸಂದರ್ಭದಲ್ಲಿ ಎಂಥ ಪ್ರಶ್ನೆ ಕ್ವಶನ್ ಟ್ಯಾಗ್ ಮೇಲೆ ಕೇಳಿದ್ರೆ ತಾವು ಸುಲಭವಾಗಿ ಸಹಜವಾಗಿ ಉತ್ತರಿಸಬಲ್ಲಂತ ಒಂದು ಸಾಮರ್ಥ್ಯವನ್ನ ಗಳಿಸ್ತೀರಿ ಅಂತ ಹೇಳ್ತಾ, ಸೊ ಇದೇ ರೀತಿಯಾಗಿ ತಮಗೆ ಇಂಗ್ಲೀಷ್ ಗ್ರಾಮರ್ಗೆ ಸಂಬಂಧಪಟ್ಟಂತೆ ಇನ್ನೂ ಹೆಚ್ಚಿನ ವಿಡಿಯೋಗಳು ತಮಗೆ ಬೇಕು ಅನ್ನೋದಾದ್ರೆ ನಮ್ಮ Spardha Puta Academy, ಯಾವುದು Spardha Puta Academy ಅಂತಕ್ಕಂಥ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಾಧ್ಯವಾದರೆ ಬೆಲ್ ಐಕನ್ನ ಪ್ರೆಸ್ ಮಾಡ್ಕೊಳ್ಳಿ. ಹಾಗೇನೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡೋದನ್ನ ಮರಿಬೇಡ್ರಿ. ಸಾಧ್ಯವಾದ್ರೆ ಒಂದು ಕಮೆಂಟನ್ನು ಹಾಕಿ ಅಂತ ಹೇಳ್ತಾ, ಸೊ ನೆಕ್ಸ್ಟ್ ವಿಡಿಯೋನಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ thank you.